ಶೌರ್ಯ ಈಗ ಹೇಗಿದ್ದಾನೆ, ಸೊ ಏನ್ ಮಾಡ್ತಿದ್ದಾನೆ, ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ಸಹ ನೋಡ್ಬೋದು. ಶೌರ್ಯ ಅವರಿಗೆ ಈಗ ಸದ್ಯಕ್ಕೆ ಎಕ್ಸಾಮ್ ನಡೀತಾ ಇದೆ, ವ್ಯಾಸಂಗ ಆಗಿರ್ಬೋದು, ಕಂಪ್ಲೀಟ್ ಇದರಲ್ಲೇ ಬ್ಯುಸಿ ಆಗಿದ್ದಾರೆ. ವೀಕೆಂಡ್ ಬಂತು ಅಂದ್ರೆ ಟಿವಿ ನೋಡ್ತಾರೆ. ಸೊ ವೀಕೆಂಡ್ ನಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಡಿ ಕೆ ಡಿ ಬರುತ್ತಲ್ಲ. ಸೊ ಹೀಗಾಗಿ ಡಿ ಕೆ ಡಿ ಅಂದ್ರೆ ವಿಜಯ್ ರಾಘು ಅವರ ಮಗ ಶೌರ್ಯಗೂ ಕೂಡ ತುಂಬಾನೇ ಇಷ್ಟ. ಶೌರ್ಯಗೂ ಕೂಡ ಡ್ಯಾನ್ಸ್ ಮಾಡುವುದು ಅಂದ್ರೆ ಇಷ್ಟ. ಸೊ ಹೀಗಾಗಿ ಮಿಸ್ ಮಾಡದೆ ಕಾರ್ಯಕ್ರಮ ನೋಡ್ತಾರೆ, ಶೋ ನೋಡ್ತಾರೆ. ಇದರಲ್ಲಿ ವಿಜಯ್ ರಾಘು ಅವರು ಕೂಡ ತುಂಬಾ ಚೆನ್ನಾಗಿ ಗೆಸ್ಟ್ ಆಗಿ ಸಹ ಬರ್ತಾರಲ್ಲ. ಸೊ ಅದಕ್ಕೋಸ್ಕರ ವಿಜಯ್ ರಾಘು ಅವರನ್ನ ಎಲ್ಲರೂ ಕೂಡ ಇಷ್ಟ ಪಡ್ತಾರೆ. ವಿಜಯ ರಾಘವೇಂದ್ರ ಕುಟುಂಬ ಅಂದ್ರೆ ಹಾಗೆ. Spandana ಅವರ ಒಂದು ಪುಣ್ಯ ಸ್ಮರಣೆ ಕೂಡ ಒಂದು ಮೊನ್ನೆ ಇತ್ತು. ಮೊನ್ನೆಯ ದಿವಸ ಅಂತೂ ತುಂಬಾನೇ ನೋವಿನಲ್ಲಿದ್ರು ವಿಜಯ ರಾಘವೇಂದ್ರ ಕುಟುಂಬ. ಶೌರ್ಯನಿಗೆ ಒಂದು ಸಾಂತ್ವನ ಧೈರ್ಯವನ್ನ ತುಂಬುವಂತ ಹೇಳುವಂತ ಕೆಲಸವನ್ನ ವಿಜಯ್ ರಾಘು ಮಾಡ್ತಾರೆ. ಮಗನೇ ತೋರಿಸುವಂತ ಹಾದಿಯಲ್ಲಿ ವಿಜಯ್ ರಾಘು ಸಾಗುತ್ತಿದ್ದಾರೆ. ಯಾಕೆಂದ್ರೆ ಈಗ ಮಗನೇ ಪ್ರಪಂಚ, ಮಗ ಇರುವಂತ ಕಾರಣವೇ ವಿಜಯ್ ರಾಘು ಸ್ವಲ್ಪ ಮಟ್ಟಿಗೆ ಒಂದು ಖುಷಿಯಾಗಿರೋಕೆ ಸಾಧ್ಯ. Spandana ಇಲ್ಲವಾದಂತ ಟೈಮ್ ನಲ್ಲಂತೂ ವಿಜಯ್ ರಾಘು ಅವರು ಕಂಪ್ಲೀಟ್ ಆಗಿ ಬ್ಲಾಂಕ್ ಔಟ್ ಆಗ್ತಾರೆ. ಆಗ ಮಗನೇ ಸಮಾಧಾನ ಮಾಡಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದೆ. ಯಾಕೆಂದ್ರೆ ಮಗ ಇಲ್ಲದಿದ್ರೆ ವಿಜಯ್ ರಾಘು ಅವರಿಗೆ ಬಹಳಷ್ಟು ರೀತಿಯಲ್ಲಿ ನೋವಾಗ್ಬಿಡುತ್ತೆ, ಜೊತೆಗೆ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಸೊ ಹೀಗಾಗಿ ಮಗನನ್ನು ಒಂದು ಕ್ಷಣವೂ ಕೂಡ ಬಿಟ್ಟಿರೋದಿಲ್ಲ, ಸದಾ ಯಾವಾಗ್ಲೂ ಕೂಡ ಒಟ್ಟಿಗೆ ಇರ್ತಾರೆ. ಮಗನನ್ನು ಕೂಡ ಅಷ್ಟೇ ಒಬ್ಬನೇ ಎಲ್ಲೂ ಕೂಡ ಕಳಿಸೋದಿಲ್ಲ. ಸೊ ಏನೇ ಬೇಕಾದ್ರೂ ಕೂಡ ವಿಜಯ್ ರಾಘು ಅವರ ಸ್ವತಃ ಮಗನ ಜೊತೆ ಹೋಗ್ತಾರೆ, ಆಚೆ ಸುಧಾರಣಕ್ಕೆ ಕರ್ಕೊಂಡು ಹೋಗ್ತಾರೆ, ಫಿಲಂ ನೋಡ್ತಾರೆ ಒಟ್ಟಿಗೆ. ಸೊ ಈ ರೀತಿ ಅದ್ಭುತ ಸಮಯವನ್ನ ವಿಜಯ್ ರಾಘು ಅವರು ಮಗನೊಟ್ಟಿಗೆ ಕಳೆಯುತ್ತಾರೆ. ಅದೇ ರೀತಿ ಮಗ ಶೌರ್ಯ ಕೂಡ ಅಷ್ಟೇ ಒಂದೊಳ್ಳೆಯ ಡಿಸಿಪ್ಲಿನ್ ಕಲ್ತಿದ್ದಾರೆ. ಸೇಮ್ ಟು ಸೇಮ್ Spandana ಅವರ ರೀತಿಯ ಎಲ್ಲಾ ಕೆಲಸವನ್ನು ಕೂಡ ಇಮಿಡಿಯೇಟ್ ಮಾಡ್ತಾರೆ. ಜೊತೆಗೆ ಚೆನ್ನಾಗಿ ವ್ಯಾಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಶೌರ್ಯ ಇಷ್ಟ ನಿಮ್ಮ ಒಂದು ಅನಿಸಿಕೆನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.